Hello friends, welcome to my new YouTube channel Ammu Gombe Fashion. ಇದು ನನ್ನ ಹೊಸ ಯೂಟ್ಯೂಬ್ ಚಾನಲ್. tailoring ಬಗ್ಗೆ ವೀಡಿಯೋಸ್ ಮಾಡೋಣ ಅಂತ ಇದು ಹೊಸದಾಗಿ ಓಪನ್ ಮಾಡಿದ್ದೀನಿ. ನಂದು ಹಳೇದು ಕೂಡ ಒಂದು ಯೂಟ್ಯೂಬ್ ಚಾನಲ್ ಇತ್ತು, ಬಟ್ ಯಾವುದೋ ಒಂದು ಇದ್ರ ಕಾರಣ ಅದು <laughs> ಮತ್ತೆ ಅದು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಸೊ ಇದ್ರ tailoring ಬಗ್ಗೆ ಮಾಡಿ ಅಂತ ತುಂಬ ಜನ ನನಗೆ ಕೇಳ್ತಾಯಿದ್ರು. ಸೊ tailoring ಬಗ್ಗೆ ವೀಡಿಯೋಸ್ ಮಾಡೋಣ ಅಂತ ನಾನು ಈ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ. ಪ್ಲೀಸ್ support ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. tailoring ಬಗ್ಗೆ ಬಿಗಿನರ್ಸಿಂದ ಆಲ್ಮೋಸ್ಟ್ ಎಲ್ಲ ಕಲಿಬೋದು. ಆ ಥರದ ಒಂದು ಒಳ್ಳೆ ಇನ್ಫಾರ್ಮೇಷನ್ ವೀಡಿಯೋಸ್ಗಳನ್ನೇ ಹಾಕ್ತೀನಿ. ಇವಾಗ ನಾನು embroidery ಕೂಡ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರನೇ ಇವಾಗ ಹೊಸ ಮಿಷಿನ್ ಬಂದಿರೋದನ್ನೇ ನಾನು ಮೊದಲನೇ ವಿಡಿಯೋ ಹಾಕ್ತಾ ಇದ್ದೀನಿ. ನಮ್ಮ ಮನೆಗೆ ಹೊಸದಾಗಿ ಒಂದು ಮಿಷಿನ್ ಬಂದಿದೆ ಅಂತಲೇ ಹಾಕ್ತಾ ಇರೋದು. ಸೊ ಪ್ಲೀಸ್ ಎಲ್ಲರೂ support ಮಾಡಿ. ಇದೇ ಮಿಷಿನು, ಇದೇ ನಾನಿವಾಗ ತೊಗೊಂಡಿರೋಂಥ ಹೊಸ ರಾಲ್ಸಾನ್ ಮಿಷಿನ್ ಇದು. ಇದು embroidery ಪರ್ಪಸ್ಗೋಸ್ಕರ ಈ ಮಿಷಿನ್ನು ಹೊಸ್ದಾಗಿ ತೊಗೊಂಡಿದ್ದು. ನನ್ನ ಹತ್ರ ಆಲ್ರೆಡಿ ಜಿಗ್ಜಾಗು ಮತ್ತು ಸಿಂಗಲ್ ನೀಡಲ್ ಸ್ಟಿಚ್ ಮಾಡೋದು ಅದೆಲ್ಲ ಮಿಷಿನ್ಗಳಿದ್ದಾವೆ. embroidery ನಾನು ಪ್ರಾಕ್ಟೀಸ್ ಮಾಡಿದೆ, ಚೆನ್ನಾಗಿ ಬಂತು. ಸೊ ಅದಕ್ಕೇ ನಾನು ಅದನ್ನು ಕಂಟಿನ್ಯೂ ಮಾಡೋಣ, ಯಾಕೆ ಮಾಡಬಾರ್ದು, embroidery ಎಲ್ಲ ನಾನೇ ಮಾಡೋಣ. ಇದುವರೆಗೂ ನಾನು ಬೇರೆಯವ್ರಿಗೆ ಕೊಟ್ಟು ಅವ್ರ ಹತ್ರ ವರ್ಕ್ ಮಾಡಿಸಿ ಆಮೇಲೆ ನಾನು ಅದನ್ನು ಸ್ಟಿಚ್ ಮಾಡಿಕೊಡ್ತಾಯಿದ್ದೆ. ಅದಕ್ಕೆ ಇನ್ನು ಮುಂದೆ ಅದನ್ನು ನಾನೇ ಟ್ರೈ ಮಾಡೋಣ ಅಂತ ಮಾಡಿದೆ. ಪ್ರಾಕ್ಟೀಸ್ ಎಲ್ಲ ಮಾಡಿದೆ. ನನ್ನ ಹತ್ರ ಆಲ್ರೆಡಿ ಜಿಗ್ಜಾಗ್ ಮಿಷಿನ್ ಇರೋದ್ರಿಂದ ಅದರಲ್ಲೇ ಪ್ರಾಕ್ಟೀಸ್ ಮಾಡಿದೆ. ನನಗೆ ಚೆನ್ನಾಗಿ ಬಂತು ಅದು ಫಿನಿಶಿಂಗ್ ಎಲ್ಲ. ಅದಕ್ಕೆ ರಾಲ್ಸಾನ್ ಮಿಷಿನಲ್ಲೇ ಆದರೆ ಅದಿನ್ನೂ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ನಾನು ಆ ಮಿಷಿನ್ನ ಹೊಸದಾಗಿ ನಾನು ತೊಗೊಂಡೆ. ಅವ್ರ ಪಾಪ ಬಂದು ನೈಟ್ 9 ಗಂಟೆ ಆಗಿದ್ರು ಎಲ್ಲ ಫಿಟ್ಟಿಂಗ್ ಮಾಡಿಕೊಟ್ಟು ಅದರಲ್ಲಿ embroidery ಮಾಡಿ ತೋರಿಸಿ ಕೊಟ್ಟು ಹೋದರು. ನಾನು ಮತ್ತೆ ಮಾರನೇ ಶುಕ್ರವಾರ ಪೂಜೆ ಮಾಡಿದೆ. ಅದನ್ನು ಪೂಜೆ ಮಾಡಿ ಎಲ್ಲ ಮುಗಿಸಿ ಟ್ರಯಲ್ ಮಾಡಬೇಕು, ಅಂದರೆ ಅದಿನ್ನೂ ಫಿಟ್ಟಿಂಗ್ ಆಗಬೇಕು.
ಅಂದರೆ ಈ ಮಿಷಿನ್ ಬಂದಿದ್ದು ಅದೆಲ್ಲ ಅವರು ಪಾಪ ನೈಟು ತುಂಬ ನೈಟ್ ಆಗಿತ್ತು ಅವರು ಮಿಷಿನ್ ತಂದು ಕೊಡೋ ಅಷ್ಟರಲ್ಲಿ. ನೈಟ್ ಆಲ್ಮೋಸ್ಟ್ 9 ಗಂಟೆ ಆಗಿತ್ತು ನಮಗೆ ಗುರುವಾರ ಮಿಷಿನ್ ಬಂದಿದ್ದು. ಸೊ ನಾನು ಶುಕ್ರವಾರ ಪೂಜೆ ಮಾಡಿ ನಾನು ಸ್ಟಾರ್ಟ್ ಮಾಡಿದ್ದೀನಿ. ಅಂದರೆ ಇದಿನ್ನು ಫಿಟ್ಟಿಂಗ್ಗಳು ಹಾಕಬೇಕು, ನಾನು ಇನ್ನು ಅದ್ರದ್ದು ಎಕ್ಸ್ಟ್ರಾ ವೈರೆಲ್ಲ ಹಾಕಿಸ್ಬೇಕು. ಅದೆಲ್ಲ ಹಾಕಿಸ್ಬಿಟ್ಟು ನಾನು ಫಿಟ್ಟಿಂಗ್ ಮಾಡಿದ್ಮೇಲೆ ನಿಮಗೆ ಈ ಮಿಷಿನ್ ಬಗ್ಗೆ ಫುಲ್ ಇನ್ಫಾರ್ಮೇಷನ್ ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.